Hi friends, welcome to my Ashwini R Kannada YouTube channel. ಹಾಗೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಹಾಗೆ ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ನೋಡೋಣ ಇವತ್ತಿನ ದಿವಸ ಎಲ್ಲ ಹೇಗೆ ಹೋಗುತ್ತೆ ಅಂತ ಬಿಟ್ಟು ನೋಡೋಣ ಬನ್ನಿ. ಹಾಗೆ ನಮ್ಮ ಪಾಪಗೂ ಬೇರೆ ಹುಷಾರಿಲ್ಲ, ಹಾಗೆ ಅಮ್ಮಂದು ಹುಷಾರಿಲ್ಲ ಅಂತ ಬಿಟ್ಟು ವೀಡಿಯೋ ಹಾಕಿದ್ದೀನಿ, ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿಲ್ಲ ಅಂದರೆ ಹೋಗಿ ನೋಡಿ. ಹಾಗಾಗಿ ವೀಡಿಯೋಸು ಲೇಟಾಗಿ ಬರ್ತಿದೆ. ಹಾಗೆ ಅಂದಮೇಲೆ ಸರಿ ಆಯಿತು, ಅಮ್ಮಂದೆಲ್ಲ ಹುಷಾರ, ಸ್ವಲ್ಪ ಪರವಾಗಿಲ್ಲ ಎಲ್ಲ, ಮತ್ತೆ ಒಂದು ವಾರ ಬಿಟ್ಟು ಬರೋಕ್ಕೆ ಹೇಳಿದ್ದಾರೆ, ಮತ್ತೆ ಕರ್ಕೊಂಡು ಹೋಗ್ಬೇಕು. ಏನೋ ಎಂಡೋಸ್ಕೋಪಿ ಅವೆಲ್ಲ ಮಾಡಿಸ್ಬೇಕಂತೆ, ಹಾಗಾಗಿ ಮಾಡಿಸಿದ್ವಿ, ಇನ್ನೊಂದು ಸಲ ಮಾಡ್ಸೋಕೆ ಹೇಳಿದ್ದಾರೆ. ಹಾಗಾಗಿ ಅವಾಗ ಏನು ಹೇಳ್ತಾರೆ ಅಂತ ಬಿಟ್ಟು ನೋಡೋಣ. ಹಾಗೆ ಇವಾಗ ಅಮ್ಮ ಹುಷಾರಾಯಿತು ಅನ್ನೋಷ್ಟರಲ್ಲಿ ಒಂದು ನಾಲ್ಕು ದಿವಸ ಆಯಿತು ಅಮ್ಮ ಹೋಗಿ ಬಂದು. ಸರಿ ಅಮ್ಮಂಗೆ ಏನು ಎಬ್ಸಿ ಮಾಡ್ಸೋಂಗಿರಲಿಲ್ಲ, ನಾನೇ ಎಲ್ಲ ಎದ್ಬಿಟ್ಟೆಲ್ಲ ಕೆಲಸ ಮಾಡ್ಕೊತಿದ್ನಲ್ಲ, ಪಾಪು ನೋಡಿಕೊಂಡು ಪಾಪು ಟೈಮಿಗೆ ಕರೆಕ್ಟಾಗಿ ಊಟ ಮಾಡಿಸ್ಕೊಂಡು ಮತ್ತೆ ಅಡುಗೆ ಮಾಡಿಕೊಂಡು ತಿಂಡಿ ಮಾಡ್ಕೊಳೋದಕ್ಕೆ ವೀಡಿಯೋ ನನಗೆ ಎಡಿಟ್ ಮಾಡಿ ಎಲ್ಲ ಹಾಕೋಕ್ಕೆಲ್ಲ ನನಗೆ ಟೈಮ್ ಆಗಲಿಲ್ಲ. ಹಾಗಾಗಿ ವೀಡಿಯೋನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ಇವಾಗ ಮತ್ತೆ ಸರಿ ಈಗ ಎಲ್ಲ ಸ್ವಲ್ಪ ಪರವಾಗಿಲ್ಲ ವೀಡಿಯೋಸ್ ಮಾಡೋಣ ಅಂದ್ಕೊಂಡ್ರೆ ಎಲ್ಲ ಪಾಪಂಗೂ ಹುಷಾರಿಲ್ಲ ಹಂಗಾಯಿತು. ಸಿಕ್ಕಾಪಟ್ಟೆ ಜ್ವರ ಬಂದಿದೆ ಈಗ, ಮೊದಲೇ ಡೆಂಗಿ ಜ್ವರ ಅವು ಇವು ಸ್ಟಾರ್ಟ್ ಆಗ್ತಿದೆ, ಹಾಗಾಗಿ ಜ್ವರ ಬಿಟ್ಕೊಳಂಗಿಲ್ಲ, ಅದೊಂದು ಭಯ ಬೇರೆ. ಹಾಗಾಗಿ ನನಗಿನ್ನೂ ಈ ವಾರ ಎಲ್ಲ ಬರೀ ಇದೇ ಆಗ್ಬಿಡ್ತು. ನಮ್ಮ ಅಮ್ಮಗೆ ಹುಷಾರಿಲ್ಲ, ಪಾಪು ಹುಷಾರಿಲ್ಲ, ಬರೀ ಇವೇ ಇದ್ವಲ್ಲ. ಹಾಗಾಗಿ ಪಾಪು ಇನ್ನೂ ನೈಟ್ ಇನ್ನೂ ಆಸ್ಪತ್ರೆಗೆ ಕರ್ಕೊಂಡು ಹೋದ್ವಿ, ಹನ್ನೊಂದು ಗಂಟೆಗೂ ಕರ್ಕೊಂಡೋಗಿ ಬಂದಿದ್ದೀವಿ. ನೋಡೋಣ, ಅವನು ಬೇಗ ಹುಷಾರಾಗಲಿ. ಮತ್ತೇನಿಲ್ಲ, ಮತ್ತೆ ಟೂ ಡೇಸ್ ಆದಮೇಲೆ ಮತ್ತೆ ಕರ್ಕೊಂಬರಕ್ಕೆ ಹೇಳಿದ್ದಾರೆ. ಅಕಸ್ಮಾತ್ ಜ್ವರ ಏನಾದ್ರು ಕಮ್ಮಿ ಆಗಿಲ್ಲ ಅಂದರೆ ಕರ್ಕೊಂಬನ್ನಿ, ಇಲ್ಲಾಂದರೆ ಪರ ಬೇಡ ಅಂತ ಹೇಳಿದ್ದಾರೆ. ನೋಡೋಣ, ಬೇಗ ಹುಷಾರಾಗಲಿ ಪಾಪುಂಗೂ. ಅವನು ಪಾಪ ಜ್ವರ ಬಿಟ್ಟು ಬರೋದು ಈ ಥರ ಆಗ್ತಾಯಿದೆ. ನೋಡೋಣ ಅವನಿಗೆ ಜ್ವರ ಯಾವಾಗ ಕಮ್ಮಿ ಆಗುತ್ತೆ ಅಂತ ಬಿಟ್ಟು ಟಾನಿಕ್ಕೆಲ್ಲ ಸಿರಪ್ ಎಲ್ಲ ಹಾಕ್ತಾಯಿದ್ದೀನಿ. ಆಂಟಿಬಯೋಟಿಕ್ಕು ಆಮೇಲೆ ಜ್ವರದ್ದು ಎಲ್ಲ ಕೊಟ್ಟಿದ್ದಾರೆ, ಹಾಕ್ತಾಯಿದ್ದೀನಿ. ನೋಡೋಣ, ಅವೆಲ್ಲ ಹಾಕಿ ಇವತ್ತು ನಾಳೆ ನೋಡ್ತೀನಿ, ಕಮ್ಮಿ ಆಗಲಿಲ್ಲ ಮತ್ತೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ದಿವಸ ಹೇಗೋಗುತ್ತೆ ಅಂತ ಬಿಟ್ಟು ನೋಡೋಣ ಬನ್ನಿ. ಏ ಸಾನು ನೋಡಿ ಫ್ರೆಂಡ್ಸ್, ನಮ್ಮ ಪಾಪು ಎಷ್ಟು ಜಾಣ ಮರಿ ಆಗೈತೆ. ಯಾರಾದ್ರೂ ಕಾಯಿನ್ ಕೊಟ್ಟರೆ, ಅಪ್ಪ ಕಾಯಿನ್ ಕೊಟ್ಟರು ತಂದ್ಬಿಟ್ಟು ಇದ್ರಲ್ಲಿ ಹಾಕ್ತೀನಿ ನನ್ನ ಜಾಣ ಮರಿ. ಎಲ್ಲ ಚಿನ್ನಿ ವಾಪಸ್ ಇಡು, ಅಲ್ಲಿ ಇಡು, ಇಡು ಕಬೋರ್ಡಿಗೆ ಇಡು, ಇಡು ಕಬೋರ್ಡಿಗೆ ಇಡು ಬಾ, ಮತ್ತೆ ಎತ್ತಿಡು, ಇಕ್ಕು ಚಿನ್ನಿ ಇಕ್ಕು ಬಾ ಇಲ್ಲಿ ಇಡು, ಬಚ್ಚಿಕ್ಕು ಬಾ ಇಲ್ಲಿ, ಇಲ್ಲಿ ಇಕ್ಕು ಇಡು, ಇಲ್ಲಿ ಎತ್ತಿಕ್ಕು ಬಾ, ವಾಪಸ್ ಜಾಗಕ್ಕಿಡು. ಅಷ್ಟೇ ಕಾಯಿನ್ ಇರೋದು, ಅಷ್ಟೇ ಇರೋದು ಬಾಮ. ಫ್ರೆಂಡ್ಸ್, ನಮ್ಮ ಪಾಪು ಇನ್ನೊಂದು ಕೈ ನಿಸ್ಕೊಂಬಂದು ಮತ್ತೆ ಹಾಕ್ತಿದೆ ನೋಡ್ರಿ. ಜಾಣ ಮರಿ ಕೀರು ಅಲ್ಲಪ್ಪ, ಸಾಣ ಮರಿ ಇದು. ಏ ಗುಡ್ ಬೈ, ಸಾಕು ಸಾಕು ಸಾಕು. ನಿನ್ನೆ ನಮ್ಮ ರಾಕಿ ಬಾಡಿಗೆ ಬಿಡೋಕ್ಕೆ ಅಂತ ಯಾವುದೋ ಹಳ್ಳಿಗೆ ಹೋಗಿದ್ನಂತೆ. ಆವಾಗ ಅವರಿಗೆ ನೋಡಿ ಫ್ರೆಂಡ್ಸ್ ಏನು ಸಿಕ್ಕಿದೆ ಅಂತ ಬಿಟ್ಟು ಈ ಥರದವು ಮೂರೇನೋ ಸಿಕ್ಕಿದ್ದಾವೆ ಫ್ರೆಂಡ್ಸ್. ಇದು ಇದು ಮರ್ದಂಡ್ಬೆ ಅಲ್ಲ ಅಲ್ಲ ಅಂತಕ, ಇದು ಮರ್ದಂಡ್ಬೆ ಅಲ್ಲ. ಮರ್ದಂಡ್ಬೆ ಒಬ್ರೊಬ್ರು ತಿಂತಾರಂತೆ, ಒಬ್ರು ತಿನ್ನಲ್ಲ. ಇವು ಮರ್ದಂಡ್ಬೆ ಅಲ್ಲ. ಮರ್ದಂಡ್ಬೆ ಆದರೆ ಕಪ್ಪಗೆ ಬರ್ತದೆ, ಭೂಮಿಯಾಗ ಬಿಟ್ಟಿರೋವು ಇವು. ನೋಡಿ ಫ್ರೆಂಡ್ಸ್ ಎಷ್ಟು ದಪ್ಪ ದಪ್ಪ ಇದ್ದಾವೆ. ನಾವಿದೆ ಫಸ್ಟ್ ಟೈಮ್ ಅಲ್ಲಮ್ಮ ನೀನು ನೋಡ್ತಿರೋದು ನಾವು.
ನಮ್ಮ ಅಮ್ಮಗೆ ಗೊತ್ತಂತೆ, ನಮಗೆ ಗೊತ್ತಿರಲಿಲ್ಲ. ನೆಲದಾಗ ಬಿಡವು ಇಷ್ಟು ದಪ್ಪ ಬರ್ತವೆ ಅಂತ ಗೊತ್ತಿರಲಿಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟು ದಪ್ಪ ಇದಾವೆ ಇವು, ಸಖತ್ ದಪ್ಪ ಇದಾವೆ ಇವು. ಈ ಥರದಾಗ ತೋರಿಸ್ ನಾನು ವೀಡಿಯೋ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ನೆನ್ನೆ ತೊಗೊಂಬಂದಿದ್ರು, ನೆನ್ನೆ ಮಾಡಿಬಿಟ್ಟು ಇಲ್ಲ ನಾನು ನಾಳೆ ವೀಡಿಯೋ ಮಾಡ್ಕೊಂಡು ಮಾಡ್ತೀನಿ ಅಂತ ಬಿಟ್ಟು ಎತ್ತಿಕ್ಸಿದ್ದೆ. ಅದ್ರಾಗ ಒಂದು ಹಾಗೆ ಫ್ರೆಂಡ್ಸ್, ಇವಾಗ ಪಾಪುಗೆ ಟಾನಿಕ್ ಹಾಕಬೇಕು. ಆಂಟಿ ಹಾಕ್ತೀನಿ, ಸಿಕ್ಕಾಪಟ್ಟೆ ಅಳ್ತಿದ್ದಾನೆ ಅವ್ನು ನೋಡಿದ ತಕ್ಷಣ. ಯಾಕೋಸ್ಕೋಬೇಕು ಅವ್ನು ತುಂಬ ಹಾಕಿಸ್ಕೊಳಲ್ಲ ಫ್ರೆಂಡ್ಸ್ ಇವನ್ನೆಲ್ಲ ಅವನು. ನೋಡೋಣ, ಈ ಟಾನಿಕ್ ಹಾಕ್ಬಿಟ್ಟು ಅವ್ನು ಮಲಗಿಸಿ ಆಮೇಲೆ ನೆಕ್ಸ್ಟು
ಸ್ವಲ್ಪ ಸ್ವಲ್ಪ ಸ್ವಲ್ಪ
ವಾವ್, ಘಮ ಘಮ ಅಂತೈತೆ. ಫಸ್ಟ್ ಟೈಮ್ ಚೆನ್ನಾಗಿ ಮಂಕ ಬಜ್ಜಿ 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 ಏ ಮಲ್ಕ
ಅದು ಒಂದ್ ಎರಡು ದಿವಸ ಆದ್ಮೇಲೆ ವಾಸನೆ ಆಗುತ್ತೆ. ಕೈ ಹಿಡ್ಕೊಳಲ್ಲ.
ನೋಡಿ ಫ್ರೆಂಡ್ಸ್, ಎಷ್ಟು ಆಟ ಮಾಡ್ತಾನೆ ಇವನು ಅಂತ. ಆಯ್ತು, ಆಗೋಯ್ತು.
ಹಂಗೆ ಹಿಡ್ಕೊ.
ಸುಮ್ಮನೆ ಹಂಗೆ ಕೆನ್ನೆ ಅಷ್ಟೇ.
ಹ್ಮ್ ವಾಸನೆ ಅಲ್ಲ, ಇನ್ನು ಎರಡು ದಿವ್ಸ ಕುಡ್ಸಕ್ಕಾಗಲ್ಲ.
ಹತ್ಕೊಂತಾನೆ ನುಂಗ್ಬಿಡ್ತು ಮಗ.
ನೋಡಿ ಫ್ರೆಂಡ್ಸ್, ತಾನೇ ಕುಡಿಯೋಕೆ ಎಷ್ಟು ಆಟ ಮಾಡ್ತಾನೆ ಇವನು ಅಂತ.
ಹ್ಮ್ ನಾಲ್ಕು ದಿವ್ಸ ಕುಡಿಸ್ಬೇಕು, ಇನ್ನು ಐದು ದಿವ್ಸಕ್ಕೆ ಬಿಸಾಕ್ಬೇಕು.
ಹ್ಮ್, ಬಾ. ಆಯ್ತು, ಅಷ್ಟೇ ಅಷ್ಟೇ.
ಹಾಲು ಹಾಲು ಕುಡಿಸ್ ಮಂಗ್ಸು ಫಸ್ಟ್ ಅವನು.
ನೋಡಿಲಿ ಇಲ್ಲ
ಬರಮ್ಮ, ಬಿಸಾಕಪ್ಪ. ಏಯ್ ಬೇಡ.
ಅಷ್ಟೇ ಫ್ರೆಂಡ್ಸ್, ನಾ ಪಾಪು ತಾನೇ ಕುಡಿಯೋಕೆ ಎಷ್ಟು ಆಟ ಮಾಡ್ತಾನೆ, ಸಿಕ್ಕಾಪಟ್ಟೆ ಆಟ ಮಾಡ್ತಾನೆ, ಅಳ್ತಿದ್ದಾನೆ.
ಹಾಗೆ ಫ್ರೆಂಡ್ಸ್, ಪಾಪುಗೂ ಟಾನಿಕ್ಕೆಲ್ಲ ಹಾಕಿ ಅವನು ಮಲ್ಕೊಂಡಿದ್ದ.
ನನಗೀಗ ಹಾಲು ಕುಡಿಸಿ ಮಲಗಿಸ್ಬೇಕು.
ಸರಿಯಾದ ಸ್ವಲ್ಪ ಹೊತ್ತಾದಮೇಲೆ ಎದ್ದಂದ. ನಾವು ಕೆಳಗಡೆ ಹೋಗ್ಬೇಕಾಗಿತ್ತು, ಮಿಕ್ಸಿ ರಿಪೇರಿ ಬಂದಿತ್ತು, ಹಂಗಾಗಿ ಮಿಕ್ಸಿ ರೆಡಿ ಮಾಡಿಸ್ಕೊಂಬರೋಣ ಅಂತೇಳಿ ಹೊರಟಿದ್ವಿ. ಹಾಗೆ ಅಷ್ಟೊತ್ತಿಗೆ ಹೊರಡೋ ಅಷ್ಟೊತ್ತಿಗೆ ನಮ್ಮ ಪಾಪುನೂ ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದಂಬಿಟ್ಟ. ಆಮೇಲೆ ಅವನು ಹಠ ಮಾಡ್ದ ಬರ್ತೀನಿ ಅಂತ ಬಿಟ್ಟು, ಸರಿ ಅಂತ ಬಿಟ್ಟು ಅವನು ಕರ್ಕೊಂಡು ಹೋದ್ವಿ. ಗಾಳಿ ಅಂತ ಗಾಳಿ ಏನು ಎಷ್ಟೊಂದು ಇರಲಿಲ್ಲ ಅವತ್ತು. ಹಾಗೆ ಅವ್ನಿಗೆ ಹುಷಾರಿಲ್ಲ ಅಂತ ಬಿಟ್ಟು ಒಳಗಡೆ ಇಟ್ಟರೆ ಅವನಿಗಿನ್ನೂ ಒಂಥರ ಇದಾಗ್ಬಿಡುತ್ತೆ ಅಂತೇಳ್ಬಿಟ್ಟು ಬೇಜಾರಾಗುತ್ತೆ ಅಂತೇಳಿ ಕರ್ಕೊಂಡು ಅವನು ಹೊರಟ್ವಿ. ಹಾಗೆ ಮಿಕ್ಸಿ ರಿಪೇರಿ ಮಾಡಿಸ್ಕೊಂಬಿಟ್ಟು ಹಾಗೆ ಇವಾಗ ಸೂಪರ್ ಮಾರ್ಕೆಟಿಗೆ ಹೋಗಿ ಬರೋಣ ಅಂತೇಳ್ಬಿಟ್ಟು ನಮ್ಮಕ್ಕ ಲಿಕ್ವಿಡ್ಡು ಏನೋ ತೊಗೋಬೇಕು ಅಂತಿದ್ಲು. ಹಾಗೆ ನಾವು ತೊಗೋಬೇಕಾಗಿತ್ತು ಲಿಕ್ವಿಡ್ಡು ಅಂದ್ಕೊಂಡು ಹೋದ್ವಿ. ಆಮೇಲೆ ಅಷ್ಟರಲ್ಲಿ ಮಿಕ್ಸಿ ರಿಪೇರಿಗೆ ಅಂತ ಕೊಟ್ವಿ. ಅಲ್ಲಿ ಒಂದು ಅರ್ಧ ಗಂಟೆ ಲೇಟ್ ಆಗುತ್ತೆ ಅಂತೇಳಿದ್ರು. ಸರಿ, ರಾಕಿ ಆಟೋ ಬಾಡಿಗೆ ಹೊಡಿಯೋಕೆ ಬಂದಾಗ ಇಸ್ಕೊಂಬರ್ತಾನೆ, ನಾವು ಹೋಗೋಣ ಅಂತೇಳ್ಬಿಟ್ಟು ಸೂಪರ್ ಮಾರ್ಕೆಟಿಗೆ ಹೋದ್ವಿ. ಹಾಗೆ ನಮ್ಮ ಅಕ್ಕ ಒಂದು ತಲೆನೋವಿಂದು ಜ್ವರದ ಮಾತ್ರೆ ಬೇಕು ಅಂತ ಅವಳಿಗೂ ಟ್ಯಾಬ್ಲೆಟ್ ತೊಗೊಂಡು ಅಲ್ಲೇ ಆಮೇಲೆ ಸೂಪರ್ ಮಾರ್ಕೆಟಿಗೆ ಬಂದ್ವಿ. ಬಂದುಬಿಟ್ಟು ಆಮೇಲೆ ಮಶ್ರೂಮ್ಸು ಇದ್ವು ಇಲ್ಲಿ, ಹಾಗಾಗಿ ಮಶ್ರೂಮ್ಸು ಬಂದಿದ್ದಾವೆ. ಇನ್ನು ಭಾನುವಾರ ಮತ್ತು ಸೋಮವಾರ ಜಾಸ್ತಿ ಸಿಗುತ್ತೆ, ಹಾಗಾಗಿ ನೋಡೋಣ ಅಂತೇಳ್ಬಿಟ್ಟು ಹಾಗೆ ಅಲ್ಲೇ ಫ್ರೆಶ್ ಬಂದಿದ್ವಲ್ವ, ಹಾಗಾಗಿ ನಮ್ಮ ಅಕ್ಕ ಎರಡು ನಾನು ಎರಡು ತೊಗೊಂಡ್ವಿ. ಹಾಗೆ ನಮ್ಮ ಅಕ್ಕ ಲಿಕ್ವಿಡ್ಡು, ಆಮೇಲೆ ಮನೆಗೆ ಒಂದು ಸ್ವಲ್ಪ ಐಟಮ್ ಬೇಕಾಗಿದ್ವು, ಏನೇನೋ ಸಾಮಾನು ಬೇಕಾಗಿದ್ವು ಅಂತೇಳಿ ತೊಗೊಂಡ್ಲು. ಹಾಗೆ ನಾನು ಮೆಕ್ಕೆಜೋಳ ಇದ್ವು ಅಂತಬಿಟ್ಟು ನಮ್ಮ ಅಕ್ಕ ಒಂದು ನಾಲ್ಕು, ನಾನೊಂದೆರಡು ತೊಗೊಂಡೆ. ನಮ್ಮ ಮನೇಲಿ ಯಾರೂ ತಿನ್ನಲ್ಲ, ಪಾಪುಗೂ ಅಮ್ಮಂಗೂ ಹುಷಾರಿಲ್ವಾ, ಪಾಪು ನೀನು ತಿನ್ನಲ್ಲ. ಆಮೇಲೆ ನನಗೂ ರಾಕಿಗೂ ಇಬ್ರಿಗೂ ಬೇಕಾಗುತ್ತೆ ಅಂತಬಿಟ್ಟು ನನಗೊಂದು ಅವನಿಗೊಂದು ತೊಗೊಂಬಿಟ್ಟು ಹಾಗೆ ರಾಕಿ ಒಂದು ಜ್ಯೂಸ್ ತೊಗೊಂಡ. ಪಾಪು ಕೈಗೆ ಆಟ ಆಡೋಕ್ಕೆ ಅಂತಬಿಟ್ಟು ಡೈರಿ ಮಿಲ್ಕ್ ಚಾಕ್ಲೇಟ್ ಬೇಕು ಕೊಟ್ವಿ. ಅದು ಡೈರಿ ಮಿಲ್ಕ್ ಚಾಕ್ಲೇಟ್ ಪಾಪುಗಲ್ಲ, ನನಗೆ ರಾಕಿಗೆ, ಪಾಪುಗೇನು ತಿನ್ನಿಸಲ್ಲ. ಹಾಗಾಗಿ ಅದಿಷ್ಟು ತೊಗೊಂಬಿಟ್ಟು ಬಂದ್ವಿ ನಾವು. ಹಾಗೆ ನಮ್ಮ ಪಾಪು ಅದನ್ನು ಬಿಚ್ಕೊಡು ಬಿಚ್ಕೊಡು ಅಂತಬಿಟ್ಟು ಕೇಳ್ತಾ ಇದ್ದ. ಅವನು ಆ ಬಿಚ್ಚ ತನಕ ಬಿಡಲ್ಲ, ಅಷ್ಟು ಹಠ ಮಾಡ್ತಾನೆ. ಆಮೇಲೆ ಅವು ಸರಿ ಆಯಿತು ಅಂತಬಿಟ್ಟು ಬಿಚ್ಕೊಟ್ಟೆ ಫ್ರೆಂಡ್ಸ್.
ಬೇಡ, ನೀನು ತಿನ್ನಬಾರ್ದು, ಬೇಡ.
ಇದೇನು
ಹ್ಞೂ ನೋಡಿ ಫ್ರೆಂಡ್ಸ್, ಒಂದು ಕೊಂದೆ ಅವನೇ ಕಡ್ಕೊಂಡು ತಿಂದು ಖಾಲಿ ಮಾಡ್ತಿದ್ದಾನೆ. ನೋಡಿ ಫ್ರೆಂಡ್ಸ್,
ಅದು ಸಾಂಬಾರು ಕೊಡ್ತೀನಿ ಊಟ ಆದ್ಮೇಲೆ.
ಒಂದು ಕೊಂದೆ ಕಡ್ಕೊಂಡಿದ್ದಾನೆ. ನಂದು ಕೊಡ ಕೊಡ ನಂದು ಕೊಡ.
ನನಗೊಂದು ದೋಸ್ತ ಬರ್ತಾನೆ ಅಂತ.
ಹಾಗೆ ಫ್ರೆಂಡ್ಸ್, ಸಾಂಬಾರು ಮಾಡೋದು ತೋರ್ಸೋಣ ಅಂತ ಮಾಡ್ಕೊಂಡೆ. ನಮ್ಮ ಪಾಪು ಸಿಕ್ಕಾಪಟ್ಟೆ ಆಟ ಮಾಡಿಬಿಟ್ಟ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸಾಂಬಾರು ಮಾಡಿ ತೋರಿಸ್ತೀನಿ.
ಹಾಗೆ ಮಶ್ರೂಮ್ ತೊಗೊಂಡಿದ್ವಲ್ಲ, ಹಾಗೆ ಸ್ವಲ್ಪ ಸ್ವಲ್ಪ ಗಟ್ಟಿಗೆ ಸಾಂಬಾರು ಮಾಡಿದ್ದೆ. ಒಂದೆರಡು ಟೈಮಿಗೆ ಆಗಲಿ ಅಂತ ಬಿಟ್ಟು ಒಂದು ಸ್ವಲ್ಪ ಮಾಡಿದ್ದೆ. ಮಾಡಿಬಿಟ್ಟು ನಮ್ಮ ರಾಕಿ ಚಿಕನ್ ಸಾರು ಮಾಡ್ದಂಗೆ ಮಾಡು ಅಂತ ಬಿಟ್ಟು ಹೇಳಿದ್ದೆ. ಚಿಕನ್ ಸಾರಿಗೆ ಅಂದರೆ ಚಿಕನ್ ಸಾರಿಗೆ ಏನೇನು ಐಟಮ್ ಹಾಕ್ತೀವೋ ಅದೇ ಥರ ಮಾಡಿ ನೋಡು ಒಂದು ಸತಿ ಅಂತ ಹೇಳ್ದ. ಸರಿ ಆಯ್ತು ಅಂತ ಬಿಟ್ಟು ಹಾಗೆ ಮಾಡಿ ಆಮೇಲೆ ಅವರಿಗೆ ಕರಿಯೋಕ್ಕೆ ಬಂದೆ. ಅವನು ಹಂಗೆ ಮಾಡಿದ್ದಾನೆ ಹಂಗೆ ಮಾಡಿದ್ದಾನೆ ಅಂತ ಕೇಳ್ತಿದ್ದ. ನಾನು ಹಂಗೆ ಮಾಡಿದ್ದೀನಿ ನೋಡು ಬಾ, ನೀನೊಂದ್ಸರಿ ನೋಡಿ ಹೇಳು ಅಂತ ಅಂತಿದ್ದೆ. ಇಲ್ಲ ನೀವು ಹಂಗೆ ಮಾಡಿಲ್ಲ ಅಂತ ಹೇಳ್ತಿದ್ದೆ. ಇಲ್ಲಪ್ಪ ಮಾಡಿದ್ದೀನಿ ಬಾ ಅಂತಬಿಟ್ಟು ಕರಿತಾ ಕರಿತಾ ಇದ್ದೆ.
ಬೇರೆ ಥರ ಮಾಡಿವ,
ನೋಡೋಣ ಹೆಂಗೈತೆ ಅಂತ ನೋಡಿ ಹೇಳುವ.
ಯಾವ ಥರ ಮಾಡಿವ?
ಮಾಡಿದ್ದೀನಿ ಬಿಡು, ನೋಡು ತಿನ್ನು.
ಸಖತ್ತಾಗೈತಿ.
ನಮ್ಮಮ್ಮ ಮಾತ್ರ ಸಖತ್ತಾಗೈತೆ ಅಂತ ಐತೆ.
ಚೆನ್ನಾಗೈತೆ.
ಟಾನಿಕೆಲ್ಲ ಕೂಡಿಸಿ ಮಲಗಿಸಿದ್ದೀನಿ, ಹಾಗಾಗಿ ಮಲ್ಕೊಂಡಿದ್ದಾನೆ. ಅವನು ಮಧ್ಯಾಹ್ನ ಊಟ ಏನೂ ಮಾಡಿಲ್ಲ, ಹಾಗೆ ಮಲ್ಕೊಂಡಿದ್ದಾನೆ. ನಾನು ಈಗ ಊಟ ಮಾಡಬೇಕು. ಊಟ ಮಾಡಿಬಿಟ್ಟು ಆಮೇಲೆ ತೋರಿಸ್ತೀನಿ.
ಹಾಗೆ ಫ್ರೆಂಡ್ಸ್, ನಮ್ಮ ರಾಕಿದು ಊಟ ಆಯಿತು, ಚೆನ್ನಾಗಿದೆ ಅಂತ ಊಟ ಮಾಡಿದ.
ಸಂಜೆ ಪೂಜೆ ಮಾಡ್ಬೇಕಲ್ಲ ವಿಡಿಯೋ.
ಹಾಗೆ ಪಾಪಗೂ ಟಾನಿಕೆಲ್ಲ ಹಾಕಿ ಮಲಗಿಸಿದ್ದೆ. ಅವನು ಊಟ ಮಾಡೋಕ್ಕೂ ಎದ್ದಿರಲಿಲ್ಲ. ಸರಿ ಆಯ್ತು, ಅಷ್ಟೊತ್ತಿಗೆ ಪೂಜೆ ಮಾಡೋಣ ಅಂತ ಬಿಟ್ಟು ಬೇಗ ಸ್ನಾನ ಮಾಡ್ಕೊಂಬರೋಷ್ಟೊತ್ತಿಗೆ ಅಮ್ಮಂಗೆ ಪಾಪ ಹಂಗಾದರೂ ಹೇಳಿದ್ದೆ, ಅಮ್ಮ ಮಾಡ್ತೀನಿ ನಾನು ಅಂತ ಹೇಳಿದ್ದೆ. ಹಂಗಾರು ಬರೋಷ್ಟೊತ್ತಲ್ಲಿ ಎಲ್ಲ ದೇವ್ರ ಫೋಟೋ ಎಲ್ಲ ಒರೆಸಿ ಹೂವೆಲ್ಲ ಮುಡಿಸಿ ರೆಡಿ ಮಾಡಿಕೊಟ್ಟಿದ್ರು. ಪಾಪು ಇದ್ದಂದರೆ ಮತ್ತೆ ಆ ಕಡೆ ಹೋಗಿ ಕೂತ್ಕೊಂತಾಳೆ, ಮತ್ತೆ ಲೇಟ್ ಆಗುತ್ತೆ ಅಂತ ಬಿಟ್ಟು ನಮ್ಮನೆಲ್ಲ ರೆಡಿ ಮಾಡಿಕೊಡ್ತಿದ್ರು. ಸರಿ ಆಯ್ತು ಅಂತ ಬಿಟ್ಟು ನಾನು ಹೋಗಿ ಬೇಗ ದೀಪ ಹಚ್ಚುತ್ತಿದ್ದೆ. ಅಲ್ಲ ಎದ್ದಂದಿದ್ದ ನಮ್ಮಮ್ಮನ ಪಾಪು ಹತ್ರ ಹೋದರು. ನಾನು ಎದ್ದಿದ್ದ ಅಂತ ಬಿಟ್ಟು ನಾನು ಬೇಗ ಬೇಗ ಪೂಜೆ ಮಾಡ್ತಿದ್ದೆ. ಅವನಿಗೆ ಮತ್ತೆ ಎದ್ದ ತಕ್ಷಣ ಹಾಲು ಕುಡಿಸ್ಬೇಕು, ಹಂಗೆ ಮತ್ತೆ ಜೋರಾಗಿ ಹಠ ಮಾಡಿಬಿಡ್ತಾನೆ, ಹೋಗೋದೇನಾದ್ರು ಲೇಟ್ ಆಯಿತು ಅಂದ್ಬಿಟ್ಟು. ಮತ್ತು ಅವ್ನು ಮಲ್ಕೊಂಡಿರ್ತಾನೆ, ಗಂಟೆ ಅಲ್ಲಾಡ್ಸಬೇಡ ಅಂತ ಬಿಟ್ಟು ನಾನು ಗಂಟೆ ಏನೂ ಅಲ್ಲಾಡ್ಸ್ದಂಗೆ ಹಂಗೆ ಬರೀ ಊದ್ಕಡ್ಡಿ ಪೂಜೆ ಮಾಡಿದೆ. ಅವನಿಗೆ ಹುಷಾರಿಲ್ವಲ್ಲ, ತಲೆ ಭಾರ ಆಗಿತ್ತು ಅಂತ ಬಿಟ್ಟು ನಾನೇನು ಗಂಟೆ ಏನು ಅಲ್ಲಾಡಿಸಿ ಪೂಜೆ ಮಾಡಲಿಲ್ಲ, ಹಾಗೆ ಪೂಜೆ ಮಾಡಿದೆ. ಹಾಗೆ ನೋಡಿ ಫ್ರೆಂಡ್ಸ್, ಎದ್ದಿದ್ದಾನೆ ಆಲ್ರೆಡಿ.
ಅರೆ ಚಿನ್ನಿ ಕಿರ ಓನೆ ಪಚ್ಚಿ ಮಾಡು ಪಚ್ಚಿ ಮಾಡು. ನೋಡಿ ಫ್ರೆಂಡ್ಸ್, ಪೂಜೆ ಎಲ್ಲ ಆಗೈತೆ. ನಮ್ಮ ಪಾಪುಗೇನು ಜ್ವರ ಕಮ್ಮಿನೇ ಆಗಿಲ್ಲ, ಇನ್ನೂ ಪಾಪ ಮೈ ಬಿಸಿಯಾಗೇ ಐತೆ. ಅವನು ಮಲ್ಕೊಂಡಿದ್ನಲ್ಲ, ಎದ್ದಿದ್ದಾನೆ, ಅದಕ್ಕೆ ಮತ್ತೆ ಮಲಗಿಸ್ತಾ ಐತೆ. ಮಳೆ ಬೇರೆ ಸ್ಟಾರ್ಟ್ ಆಗಿತ್ತೆ ನೋಡಿ, ಮಳೆ ಬೇರೆ ಸ್ಟಾರ್ಟ್ ಆಗಿತ್ತೆ. ಮಳೆ ಐದು ಗಂಟೆ ಆಗಿತ್ತೆ ಟೈಮ್ ಆಲ್ರೆಡಿ.
ಹಾಗೆ ಪೂಜೆ ಎಲ್ಲ ಮುಗೀತು. ಮತ್ತು ಸೊ ಮತ್ತೆ ಜೋರದ್ದು ಹಾಕಬೇಕಾಯಿತು. ಮತ್ತೆ ಜೋರದ್ದು ಹಾಕಿ ಹಾಗೆ ಮತ್ತೆ ಮಲಗಿಸ್ತಾ ಇತ್ತು. ಅವನು ಊಟ ಗೀಟ ಏನೂ ಮಾಡ್ಸೋಕೆ ಹೋದರೆ ಮಾಡಲಿಲ್ಲ. ಸರಿ ಆಯಿತು, ಹಾಗೆ ಮಲಗಿಸ್ತೀನಿ ಅಂತ ಬಿಟ್ಟು ಹೆಂಗೋ ಒಂದು ಸ್ವಲ್ಪ ರೆಸ್ಟ್ ಮಾಡಲಿ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಮಲಗಿಸ್ತಾ ಇತ್ತು ಮತ್ತೆ ಪಾಪುಗೆ.
ಸನು ಹಾಯ್ ಮಾಡಪ್ಪ, ಹಾಯ್ ಮಾಡು.
ಸರಿಲ್ಲ ಸರಿಲ್ಲ.
ಅವನಮ್ಮಿ ತಾನಿ ಕುಡಿ ಎದಳಮ್ಮಿ, ತಾನಿ ಕುಡಿ ಎದ.
ಹಾಯ್.
ನೋಡಿ ಫ್ರೆಂಡ್ಸ್, ನನಗೆ ಹುಷಾರಿಲ್ಲ ಅಂತ ಪಾಪ ಅದಕ್ಕೆ ಗೊತ್ತಿಲ್ಲ, ಹಿಂಗೆ ಆಟ ಆಡ್ತೈತೆ.
ಹ್ಞೂ. ಚಿತ್ತ ಚಿತ್ತ ಚಿತ್ತ.
ಪಪ್ಪಿ ಕೊಡು, ಪಪ್ಪಿ ಕೊಡು, ಪ್ಲೆಂಕೀಸ್ ಕೊಡು. ಜಾಣ ಬೇಗ ಹುಷಾರಾಗುತ್ತಲ್ಲಪ್ಪ ಜ್ವರ. ಎದ ತಾನಿ ಕುಡಿ ಅಂತೆ, ಎದ ಎದ ತಾನಿ ಕುಡಿ ಎದ ಮಂಕ ಬಿಡ ಎದ. ಮಮ್ಮು ತಿಂದಿಲ್ಲ ಏನು? ಅಲ್ಲ ಟೈಮ್ ಐದು ಗಂಟೆ ಆಗೈತೆ.
ಬಾರಿಗೆ ಕೆಳಬಾಗಿಲ
ಎದ ಮೇಲೆ ಎಬ್ಸ್ಕೊಳಮ್ಮ, ಮತ್ತೆ ತೂಗ್ತಿದೀಯಾ?
ಲಾಲಿ.
ಯಾರ ರಿಲೇಷನಲ್ಲಿ ತೀರೋಗಿದ್ರೆ ಇವತ್ತು ಏನೋ ದಿನ ಇತ್ತಂತೆ, ಹಾಗಾಗಿ ನಮ್ಮ ಅಪ್ಪಾಜಿ ಹೋಗಿದ್ದಾರೆ. ಹಾಗೆ ನಮ್ಮ ಅಮ್ಮರ ಅಣ್ಣನ ಮಕ್ಳದು ಇಬ್ರದ್ದು ಒಟ್ಟಿಗೆ ಮದುವೆ ಐತೆ, ಹಾಗಾಗಿ ಅಲ್ಲಿಗೆ ಹೋಗಿ ಆಮೇಲೆ ಅಲ್ಲಿಗೆ ಹೋಗಿ ಬರ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ನಮ್ಮ ಅಪ್ಪಾಜಿ ಎಲ್ಲಿಗೆ ಹೋಯ್ತು ಅಂತ ಕೇಳಿದ್ರೆ ಅಲ್ಲಿ ಬರೋದು ಇವತ್ತು ಲೇಟ್ ಆಗ್ಬೋದು ಅಂತ. ಯಾಕೆ ಅಂತ ಕೇಳಿದ್ರೆ ನಮ್ಮಮ್ಮ ದಿನಚರಣೆಗೆ ಹೋಗಿದ್ದಿ ಅಂತ ಐತಿ. ನಾನು ಯಾವ ದಿನಾಚರಣೆಗೆ ಅನ್ಕೊಂತೀನಿ, ದಿನಕ್ಕೆ ಹೋಗಿದ್ದೆ ಫ್ರೆಂಡ್ಸ್ ನಮ್ಮ ಅಪ್ಪಾಜಿ. ಅದಕ್ಕೆ ತಡಿ ತಡಿ ವೀಡಿಯೋ ಮಾಡ್ಕೊಂತೀನಿ ನಾನು ಹಂಗೆ ಮಾಡ್ತೀನಿ ಅಂತ ಬಿಟ್ಟು ನನಗೆ ನಮ್ಮ ಅಮ್ಮನ ಕೇಳಿದೆ. ಅದಕ್ಕೆ ನೋಡಿ ಫ್ರೆಂಡ್ಸ್, ಎಂತೆಂಥ ಬುದ್ಧಿವಂತರಿದ್ದಾರೆ ಅಂತ ಹೇಳ್ಬಿಟ್ಟು. ಅವನೊಬ್ಬ ಬಾಕ್ಸ್ ಹುಡುಕ್ತಾನೆ, ಏನೇನು ಗೋಡಂಬಿ ಸಿಗುತ್ತಾ ಬಾದಾಮಿ ಸಿಗುತ್ತಾ ಅಂತ. ನೋಡಿ ಫ್ರೆಂಡ್, ನಮ್ಮ ಅಮ್ಮನ ಹುಡ್ಕೊಂಡು ಹುಡ್ಕೊಂಡು ತಿಂತಾ ಐತೆ. ಈಗ ಒಂದು ಸ್ವಲ್ಪ ಹುಷಾರಾಗೈತೆ, ಇನ್ನೊಂದು ವಾರ ಬಿಟ್ಟು ಮತ್ತೆ ಬರೋಕೆ ಹೇಳಿದ್ದಾರೆ. ಬಾಯಿ ಕಟ್ಟು, ನಮ್ಮಮ್ಮ ಬಾಯಿ ಕಟ್ಟು ಅಂದರೆ ಹೆಂಗೊಂದು ಸ್ವಲ್ಪ ಕಟ್ಟಿದೆ, ಗೊತ್ತಿಲ್ಲ ಫ್ರೆಂಡ್ಸ್ ಕಾಣ್ಕೊಂಡಾಗ ಏನು ತಿನ್ನುತ್ತೆ ಅಂತ ಬಿಟ್ಟು. ನೋಡಿ ಇವನು ಇವನು ಆಯ್ ಮಾಡ್ತಿದೆ ನೋಡಿ ಫ್ರೆಂಡ್ಸ್. ಇಬ್ಬರು ಪೇಷಂಟ್ಗಳು ಇಲ್ಲೇ ಇದ್ದಾರೆ ನಾನು ಹಿಂದೆ. ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ ಫ್ರೆಂಡ್ಸ್, ಒಂದು ಸ್ವಲ್ಪ ಜ್ವರ ಬಿಟ್ಟು ಬರೋದು ಹಿಂಗೆ ಆಗ್ತೈತೆ. ಟಾನಿಕ್ ಹಾಕಿದ್ದೀನಿ ನನಗೆ, ಮತ್ತು ಇವಾಗ ಒಂದು ಸತಿ ಹಾಕಿದ್ದೀನಿ, ಪರವಾಗಿಲ್ಲ.
ಸಾರು ಅನ್ನ ಸಾಂಬಾರು ಆಫ್ ಮಾಡು, ಆ ಕಡೆ ನಿಲ್ಸಿಲ್ಲ.
ಅವತ್ತಿದ್ದಷ್ಟು. ಹ್ಞೂ ಹಾಗಾದ್ರೆ ಅನ್ನ ಅನ್ನಕ್ಕೆ ಇಟ್ಟಿದ್ದೀನಿ ಪಾಪ ಇವಾಗ ಇವಾಗ ಅನ್ನ ಹ್ಞೂ ಅದನ್ನೇ ಮತ್ತೆ ಮಾಡ್ತಿದ್ದೀನಿ.
ಯಾಕೆ ಅಂತ ಐತಲ್ಲ ಬಿಸಿದು.
ಅನ್ನಕ್ಕೆ ಬಿಸಿಗಿಟ್ಟಿದ್ದೀನಿ, ಈ ಕಡೆ ಸಾಂಬಾರು ಬಿಸಿ ಮಾಡಿದ್ದೀನಿ ಪಾಪುಗೆ. ಬಿಸಿ ಬಿಸಿ ಅನ್ನ ಸಾರು ತಿನ್ಸೋದು ಅಷ್ಟೇ. ನಮ್ಮ ಮಮ್ಮಿ ಹೂವು ಏನಾರು ಕೊಟ್ಟು ಹೊಟ್ಟೆ ತುಂಬಿಸೋದು, ಆಮೇಲೆ ಅವ್ನು ಅನ್ನ ಊಟ ಮಾಡಲ್ಲ, ಅವಾಗ ನಾವು ಊಟ ಮಾಡಿಲ್ಲ ಊಟ ಮಾಡಿಲ್ಲ ಅಂದ್ಕೊಳೋದು. ಮಮ್ಮು ತಿನ್ನಲ್ಲ ತಿಂದ್ರೆ ನೀನು ತಿನ್ನಲ್ಲ, ತಿನ್ನಲ್ವಾ ತಿನ್ನಲ್ವಾ? ನನ್ನ ಫ್ರೆಂಡ್ಸ್, ನಮ್ಮ ಪಾಪ ಖುಷಿಯಾಗಿದ್ರೆ ಚೆನ್ನಾಗಿ ಆಡ್ಕೊಂಡಿರುತ್ತೆ. ಪಾಪ ಚೀಯೋದಕ್ಕೆ ಖುಷಿಯಾಗೋದಕ್ಕೆ ಪಾಪ ಸೈಲೆಂಟಾಗಿ ಒಯ್ಯುತ್ತೆ. ಇಲ್ಲೊಂದು ಹಿಂಗಿರೋನ ಫ್ರೆಂಡ್ಸ್ ನೋಡಿಲ್ಲ ನೀವು, ನನ್ನ ವೀಡಿಯೋಸ್ಗಳು ನೋಡಿಲ್ಲ ಅಂದರೆ ಹೋಗಿ ನೋಡಿ ಅದ್ರಲ್ಲಿ ಹೆಂಗೆ ಆಡ್ತಿರ್ತಾನೆ ಅಂತ ಬಿಟ್ಟು ಹೆಂಗೆ ಗುರಾಯಿಸ್ತಾವನೆ. ಇವಾಗ ಅವನಿಗೆ ಅನ್ನ ಮಾಡಿ ಸಾಂಬಾರು ಬಿಸಿ ಮಾಡಿ ಇಟ್ಟಿದ್ದೀನಿ. ನನಗೆ ಊಟ ಮಾಡಿಸ್ಬಿಟ್ಟು ಇನ್ನು ನಾನು ಇವಾಗ ಮಲ್ಕೊಳಲ್ಲ ಅವನು, ಮತ್ತು ರಾತ್ರಿಗೆ ಮಲ್ಕೊಳೋದು. ನೀರಾಗ ಅವನು ಏನಕ್ಕೆ ಜ್ವರ ಬಂದೈತೆ ಅಂತ ಫ್ರೆಂಡ್ಸ್, ಅವನಿಗೆ ಊಟ ಮಾಡಿಸ್ಬೇಕು ಅಂದರೆ ಯಾರೋ ಆಟ ಆಡಿಸ್ಕೊಂಡು ಊಟ ಮಾಡಿಸ್ತಿರ್ಬೇಕು. ನನಗೆ ನಮ್ಮ ಅಮ್ಮ ಏನು ಮಾಡ್ಬಿಟ್ಟಿದ್ದೆ, ನಲ್ಲಿಲಿ ನೀರು ಆನ್ ಮಾಡ್ಕೊಂಡು ಊಟ ಮಾಡ್ತಾನೆ ಅವನು. ಹಂಗಾಗಿ ನಲ್ಲಿ ಆನ್ ಮಾಡೋದು, ಒಂದು ಕೈಯಲ್ಲಿ ಹಿಂಗೆ ಆಡಿಸ್ಕೊಂಡು ಆಡಿಸ್ಕೊಂಡು ಊಟ ಮಾಡಿಸೋದು ಹಿಂಗೆ ಮಾಡಿಬಿಟ್ಟಿದ್ದೆ ನಾವು. ಹೊರಗಡೆ ಒಂದು ನಲ್ಲಿ ಐತೆ, ಅಲ್ಲಿ ಇಲ್ಲಿ ಹಂಗೆ ಮಾಡಿದ್ದ. ಹಂಗಾಗಿ ಈ ಚಳಿಗಾಲದ ಬೇರೆ ನೀರು ಬೇರೆ ಮುಟ್ಟಿ ಮುಟ್ಟಿ ಅವನಿಗೆ ಜ್ವರ ಜಾಸ್ತಿ ಆಗಿತ್ತೆ. ಹಂಗಾಗಿ ಫ್ರೆಂಡ್ಸ್ ಅವನಿಗೆ ಜ್ವರ ಜಾಸ್ತಿ ಜ್ವರ ಬಂದಿರೋದು ಬೇಗ. ಅವನಿಗೆ ಜ್ವರ ಅಷ್ಟಿರಲಿಲ್ಲ, ಇವಾಗ ಜ್ವರ ಏನಿರಲಿಲ್ಲ ಈ ವೆದರಿಗೆ.
ಹಂಗೆ ತಣ್ಣೀರು ಮುಟ್ಟಿ ತಣ್ಣೀರಾಗ ಆಡಿ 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 ಅರ್ಧವನಿಗೆ ಜ್ವರ ಬರ್ಸ್ಕೊಂಡಿದ್ದಾನೆ ಅಷ್ಟೇ ಫ್ರೆಂಡ್ಸ್. ಇನ್ನೇನೆಲ್ಲ ಹುಷಾರಾಗುತ್ತೆ ಅವನಿಗೀಗ. ಸ್ವಲ್ಪ ಪರವಾಗಿಲ್ಲ, ಕಮ್ಮಿ ಆಗೈತೆ. ಇನ್ನು ಸ್ವಲ್ಪ ಇವತ್ತೊಂದು ದಿವಸ ನಾಳೆ ಒಂದು ದಿವಸ ಸುಧಾರಿಸ್ಕೊಂಡ್ರೆ ಕರೆಕ್ಟ್ ಆಗ್ತಾನೆ ಅವನೇ. ಹಂಗೂ ನಾಳೆ ಬಿಳಿ ಅಂದರೆ ಮತ್ತೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಷ್ಟೇ ಫ್ರೆಂಡ್ಸ್.
ಹಾಗೆ ಫ್ರೆಂಡ್ಸ್, ಇದು ಸೋಮವಾರದ ವ್ಲಾಗು ಫ್ರೆಂಡ್ಸ್ ಇದು ಭಾನುವಾರ ಸೋಮವಾರ ಎರಡು ದಿವಸದ ವ್ಲಾಗ್ ಅದು ನಾನು ಹಾಕಿರೋದು ಇವಾಗ.
ನೋಡಿ
ಹಾಗೆ ಇವಾಗ ಪಾಪುನು ಈಗ ಫುಲ್ ಆರಾಮಾಗಿದ್ದಾನೆ, ಹುಷಾರಾಗಿದ್ದಾನೆ. ಈಗ ಶೀತ ಸ್ವಲ್ಪ ಕೆಮ್ಮು ಒಂದು ಸ್ವಲ್ಪ ಕಡಿಮೆ ಆಗಬೇಕಷ್ಟೇ, ಈಗಿನ ವಾತಾವರಣ ಹಂಗಿದೆ ಅಷ್ಟೇ. ಆಮೇಲೆ ಪಾಪ ಅಮ್ಮಂಗೂ ಅಷ್ಟೇ ಫುಲ್ ಹುಷಾರಾಗಿದೆ, ಇವಾಗ ಆರಾಮಾಗಿದ್ದಾರೆ. ಇವಾಗ ಟ್ಯಾಬ್ಲೆಟ್ ಎಲ್ಲ ನುಂಗ್ತಿದ್ದಾರಲ್ಲ, ಇವಾಗ ಆರಾಮಾಗಿದ್ದಾರೆ. ಏನೋ ಸ್ವಲ್ಪ ದಿವಸ ಬಿಟ್ಟು ಮತ್ತೆ ಕರ್ಕೊಂಡು ಹೋಗ್ಬೇಕಲ್ವ, ಇನ್ನೊಂದ್ಸತಿ ಕರ್ಕೊಂಡು ಹೋದಾಗ ತೋರಿಸ್ತೀನಿ, ಏನು ಹೇಳ್ತಾರೆ ಏನು ಅಂತ ಬಿಟ್ಟು ಹೇಳ್ತೀನಿ. ಹಾಗೆ ಪಾಪುನ ಇವಾಗ ಫುಲ್ ಆರಾಮಾಗಿದ್ದಾನೆ, ಇವಾಗೇನು ಟೆನ್ಷನ್ ಇಲ್ಲ. ಮನೇಲಿ ಒಬ್ರಿಗೆ ಹಂಗಾಯ್ತು ಅಂದರೆ ಸ್ವಲ್ಪ ಇದಾಗುತ್ತೆ, ಅಂದರೆ ಇಬ್ಬರಿಗೂ ಹಂಗಾಯ್ತು ಅಂತ ಬಿಟ್ಟು ಸ್ವಲ್ಪ ಬೇಜಾರಾಗಿತ್ತು. ಆಮೇಲೆ ನನಗೂ ಏನು ಮಾಡಬೇಕು ಏನಂತ ಗೊತ್ತಾಗಲಿಲ್ಲ, ಹಾಗಾಗಿ ವೀಡಿಯೋಸ್ಗಳನ್ನ ಹಾಕೋಕೆ ಹೋಗಲಿಲ್ಲ ನಾನು. ಒಬ್ರೊಬ್ರು ವೀಡಿಯೋಸ್ಗಳು ಯೂಟ್ಯೂಬ್ ಮಾಡೋರೆಲ್ಲ ವೀಡಿಯೋಸ್ಗಳು ಅಂತ ಹುಷಾರಿದ್ರು ಅಂಥ ಟೈಮಲ್ಲೆಲ್ಲ ವೀಡಿಯೋಸ್ ಹಾಕ್ತಾರಲ್ಲ, ನಿಜವಾಗ್ಲೂ ಗ್ರೇಟ್ ಅವರು. ಏಕೆ ಅಂದರೆ ಆ ಥರ ಟೈಮಲ್ಲಿ ಸಿಚುವೇಷನಲ್ಲಿ ವೀಡಿಯೋಸ್ಗಳನ್ನ ಮಾಡ್ಕೊಳಕ್ಕೆ ಆಗಲ್ಲ ಅಂಥದ್ದು ವೀಡಿಯೋಸ್ ಎಲ್ಲ ಮಾಡಿಕೊಂಡು ಅದನ್ನೆಲ್ಲ ಎಡಿಟ್ ಮಾಡ್ಕೊಂಡು ಮತ್ತೆ ಅಪ್ಲೋಡ್ ಮಾಡ್ತಾರಲ್ಲ, ನಿಜವಾಗ್ಲೂ ಗ್ರೇಟ್ ಅವರು. ಏಕೆಂದರೆ ಅದನ್ನು ನಾವು ಮಾಡಿದಾಗಲೇ ನಮಗೆ ಗೊತ್ತಾಗೋದು. ಏಕೆಂದರೆ ಇದೆಲ್ಲ ನನಗೆ ಫಸ್ಟ್ ಎಕ್ಸ್ಪೀರಿಯೆನ್ಸು. ಏಕೆಂದರೆ ಹುಷಾರಿಲ್ಲ ಅಂದರೆ ನೋಡ್ಕೊಳೋದು ಬರೀ ಇದೇ ಇತ್ತು. ಈಗ ಅದ್ರ ಜೊತೆಗೆ ವೀಡಿಯೋಸ್ಗಳ್ನು ಸಮೇತ ನಿಮಗೆ ಹಾಕ್ಬೇಕಲ್ವ, ನಾವು ವ್ಯೂವರ್ಸ್ಗೆಲ್ಲ ಏನು ಹೇಳಬೇಕು, ಅವ್ರು ಯಾಕೆ ವೀಡಿಯೋ ಹಾಕಿಲ್ಲ ಅಂದ್ಕೋಬಾರ್ದು. ಈಗ ಸಬ್ಸ್ಕ್ರೈಬ್ ಆಗಿರೋರ್ಗಾದರೂ ನಾವು ಬೆಲೆ ಕೊಡಬೇಕಲ್ವ, ಹಾಗಾಗಿ ವೀಡಿಯೋಸ್ ಮಾಡ್ಕೊಳಕ್ಕೆ ನನಗೊಂಥರ ಭಯ ಭಯ ಆಗ್ತಿತ್ತು. ಹೆಂಗಪ್ಪ ಇದು ಹುಷಾರಿಲ್ದೆಲ್ಲ ವೀಡಿಯೋ ಮಾಡ್ಕೊಳೋದು ಅಂತ ಬಿಟ್ಟು ಸ್ವಲ್ಪ ಗಾಬರಿ ಆಗ್ತಿತ್ತು. ಸರಿ, ಒಂದು ಧೈರ್ಯ ಮಾಡ್ಕೊಂಡು ಎಲ್ಲರೂ ಮಾಡ್ತಾರಲ್ವ, ಎಲ್ಲ ಎಲ್ಲ ಥರದ ಸಿಚುವೇಶನ್ ಎದುರಿಸ್ಕೋಬೇಕು ಅಂತೇಳ್ಬಿಟ್ಟು ನಮ್ಮ ಅಮ್ಮಂಗೆ ಹುಷಾರಿಲ್ದಾಗಲೂ ಅಷ್ಟೇ ನನಗೆ ವೀಡಿಯೋಸ್ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ, ಹಂಗಾದ್ರೂ ನಿಮಗೋಸ್ಕರ ಅಂತೇಳ್ಬಿಟ್ಟು ವೀಡಿಯೋಸ್ನ ಮಾಡಿದೆ. ಈಗ ನಮ್ಮ ಅಮ್ಮಂಗೆ ಹುಷಾರಿಲ್ಲ ಅಂದರೆ ಈಗ ನಾನೇ ಆಗಲಿ ನಮ್ಮ ಅಮ್ಮಂಗೂ ಇದೆಲ್ಲ ಹೊಸ್ತಲ್ವ, ವೀಡಿಯೋಸ್ ಮಾಡಬೇಕಾದ್ರೆ ನಮ್ಮ ಪಾಪು ಇಲ್ಲೇ ಇದ್ದಾನೆ, ಅದಕ್ಕೆ ಹಂಗಂತೀಯಾನೆ. ಹಾಗೆ ನಮ್ಮ ಅಮ್ಮಂಗೂ ಅಷ್ಟೇ, ಈಗ ಏನಾದ್ರು ಇದೇನಪ್ಪ ನಂಗೆ ಹುಷಾರಿಲ್ಲ ವೀಡಿಯೋಸ್ ಮಾಡ್ಕೋತಾಳೆ ಅಂತ ಅಂದ್ಕೊತಾರೆ ನಮ್ಮ ಅಮ್ಮನೇ ಆಗಲಿ ಈಗ ನಮ್ಮ ಅಜ್ಜನೇ ಆಗಲಿ, ಇದೇನೇ ಹುಡುಗಿ ನಮ್ಮ ಅಜ್ಜಂಗೆ ಗೊತ್ತಿಲ್ಲ, ಇದೇನೇ ಹುಡುಗಿ ಮೊಬೈಲ್ ಹಿಡ್ಕೊಂಡೈತಲ್ಲ ಅವ್ರ ಅಮ್ಮಂಗೆ ಹುಷಾರಿಲ್ಲ ಆದರೆ ಅಂತ ತಿಳ್ಕೊತಾರೆ. ಏನೂ ಮಾಡೋಕ್ಕಾಗಲ್ಲ, ಎಲ್ಲದನ್ನು ಎದುರಿಸ್ಕೊಂಡು ಸರಿ ಆಯ್ತು. ಹಾಗೆ ಈಗ ಇಟ್ಟಿರೋ ಹೆಜ್ಜೆನ ಹಿಂದಕ್ಕೆ ತೆಗಿಬಾರ್ದು ಅಂದ್ಕೊಂಡು ನಾವು ಅದು ಯಾವುದಾದ್ರು ಒಂದು ಧೈರ್ಯದ ಮೇಲೆ ವೀಡಿಯೋಸ್ನೆಲ್ಲ ಮಾಡಿದ್ದೀನಿ ಫ್ರೆಂಡ್ಸ್. ಓಕೆನಾ, ಈ ಮಾಡಿರೋ ವೀಡಿಯೋ ನಿಮಗೆ ಇಷ್ಟ ಇದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಕನ್ನಡ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ನಮ್ಮ ಪಾಪುನ ಬರೋಕೆ ಬಾಯ್ ಮಾಡ್ತಾರೆ.
ಹಾಂ ಪಪ್ಪಿ ಕೊಡು, ಇನ್ನೊಂದ್ಸತಿ ಬಾಯ್ ಮಾಡು.
ಬಾಯ್. ಬಾ.
ಪಪ್ಪ ಪಪ್ಪ ಬಾಯ್ ಮಾಡು ಸರ್. ಬಾ.
Love you friends, bye.